ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶುಭ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಬನ್ನಿ, ಇವತ್ತು ನಮ್ಮ ವಿಡಿಯೋ ಒಂದನ್ನು ಸ್ಟಾರ್ಟ್ ಮಾಡೋಣ. ಸೊ ನೀವು ನೋಡೋ ಹಾಗೆ ತಮ್ನೇಲಲ್ಲಿ ಸ್ವಲ್ಪ ರೈಲ್ವೆ ಡಿಪಾರ್ಟ್ಮೆಂಟ್ ಅವರು ಹೊಸ ನಿಯಮಗಳನ್ನ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಏನದು ಏನಂತ ನೋಡ್ಕೊಳ್ಳೋಣ, ತಿಳಿಯೋಣ ಬನ್ನಿ. ಓಕೆ, ರೈಲ್ವೆ ಡಿಪಾರ್ಟ್ಮೆಂಟ್ ಅವರು ಹೊಸ ರೂಲ್ಸ್ ಮಾಡಿದ್ದಾರೆ ಟ್ವೆಂಟಿ ಟ್ವೆಂಟಿ ಫೈವ್ ಅವ್ರಿಗೆ. ಅದು ಮಕ್ಕಳ ಟ್ರಾವೆಲ್ಗೆ ಅಂತ. ಮಕ್ಕಳುಗಳು ಟ್ರಾವೆಲ್ ಮಾಡ್ತಾ ಇದ್ರೆ ಯಾವ ಏಜಲ್ಲಿ ಟಿಕೆಟ್ ತೊಗೋಬೇಕು, ಯಾವ ಏಜ್ ತನಕ ಹಾಫ್ ಟಿಕೆಟು ಅಂತೆಲ್ಲ ಇವಾಗ ಒಂದು ಸ್ವಲ್ಪ ಬದಲಾವಣೆ ಇದೆ. ಮುಂಚೆ ನಮಗೆ ಗೊತ್ತಿರೋ ಹಾಗೆ ಐದು ವರ್ಷದ ತನಕ ಟಿಕೆಟ್ ಬೇಡ ಅನ್ನೋದಿತ್ತು ಅಲ್ವಾ? ಸೊ ಇವಾಗ ಏನಾಗಿದೆ, ಒಂಚೂರು ಲಿಟಲ್ ಚೇಂಜಸ್ ಆಗಿದೆ. ಇದ್ರ ಬಗ್ಗೆ ಫುಲ್ ಡೀಟೇಲ್ ಕಂಪ್ಲೀಟಾಗಿ ನಾನು ಹೇಳ್ತೀನಿ ಏನು ಅಂತ, ಎಷ್ಟು ಪ್ರೈಸು, ಎಷ್ಟು ಪರ್ಸೆಂಟ್ ಆಫ್ ಆಗುತ್ತೆ, ಅದು ಯಾವ ಏಜಿಂದ ಯಾವ ಏಜ್ ತನಕ ಫುಲ್ ಟಿಕೆಟ್ ತೊಗೋಬೇಕು, ಅಕಸ್ಮಾತ್ ಚಿಕ್ಕ ಮಕ್ಕಳು ಇದ್ದು ಅವರು ಫುಲ್ ಟಿಕೆಟ್ ತೊಗೋಬೇಕು ಅಂದರೆ ಏನು ಅಂತೆಲ್ಲ ಡೀಟೇಲಾಗಿ ಹೇಳ್ಕೊಡ್ತೀನಿ, ಆಯಿತಾ? ಸೊ ರೈಲ್ವೆ ಡಿಪಾರ್ಟ್ಮೆಂಟ್ ಅವರು ಇದು ಚೇಂಜಸ್ ಮಾಡಿದ್ದಾರೆ. ಸೊ ಏನಪ್ಪ ಅಂದರೆ ಫೋರ್ ಇಯರ್ಸ್ ಕೆಳಗಡೆ ಇರೋರಿಗೆ ಫ್ರೀ ಟ್ರಾವೆಲ್ ಅಂತ ಮಾಡಿದ್ದಾರೆ. ಫೈವ್ ಇಯರ್ಸ್ ಅಂತ ಇತ್ತಲ್ಲ, ಸೊ ಅದು ಫೋರ್ ಇಯರ್ಸ್ ಕೆಳಗಡೆ ಇರೋರಿಗೆ ಫ್ರೀ ಟ್ರಾವೆಲ್ ಅಂತ ಮಾಡಿದ್ದಾರೆ. ಮತ್ತು ಫೈವ್ ಟು ಟ್ವೆಲ್ವ್ ಇಯರ್ಸ್ ಮಕ್ಕಳಿಗೆ ಹಾಫ್ ಟಿಕೆಟ್ ಅಂತ ಬಂದಿದೆ. ಸೊ ಫೈವ್ ಇಯರ್ಸ್ ಅಂತ ಅಂದರೆ ಏನಪ್ಪ ಅಂದರೆ ಫೋರ್ ಇಯರ್ಸ್ ಮೇಲೆ ಒಂದು ದಿನ ಆಗಿದ್ರು ಫೈವ್ ಇಯರ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಈ ಸಲಿಯಿಂದ ಟ್ವೆಂಟಿ ಟ್ವೆಂಟಿ ಫೈವಿಂದ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ಸ್ವಲ್ಪ ಪ್ರೈಸ್ ಎಲ್ಲ ಹೈಕ್ ಆಗಿದೆ. ಈ ಕೋವಿಡ್ ಸಿಚುಯೇಷನ್ ಆದಮೇಲೆ ಪ್ರೈಸ್ಗಳು ಹೈಕ್ ಮಾಡಬೇಕು ಅಂದ್ಬಿಟ್ಟು ಏನು ಮಾಡಿದೆ ರೈಲ್ವೆ ಡಿಪಾರ್ಟ್ಮೆಂಟ್ ಅವರು ಸ್ವಲ್ಪ ಹೈಕ್ ಮಾಡಿದ್ದಾರೆ. ಸೊ ಏನು ಅಷ್ಟೊಂದು ಡಿಫ್ರೆನ್ಸ್ ಅಂತ ಏನಿಲ್ಲ ಪ್ರೈಸ್ ಟಿಕೆಟ್ಸ್. ಆಬ್ವಿಯಸ್ಲಿ ನೀವು ಬಸ್ಗಿಂತ ಮತ್ತು ಕಾರಲ್ಲಿ ಹೋಗ್ತೀವಿ ಅಂದರೆ ರೈಲ್ವೇಲಿ ಸಿಕ್ಕಾಪಟ್ಟೆ ಕಮ್ಮಿ ಅಂತಲೇ ಹೇಳ್ಬೋದು. ಸೊ ಈ ಸಲ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ, ಸ್ವಲ್ಪ ಹೈಕ್ ಮಾಡಿದ್ದಾರೆ ಪ್ರೈಸು. ಸೊ ಅಷ್ಟೊಂದು ಏನು ಡಿಫ್ರೆನ್ಸು ಅಂತ ಗೊತ್ತಾಗಲ್ಲ. ಸೊ ನೀವೆಲ್ಲ ಏನು ಮಾಡಬೇಕಂದ್ರೆ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತು ಒಂದು ಪುಟ್ಟು ಲೈಕ್ ಹಾಕಿ ನಂದು ಈ ವಿಡಿಯೋ ಇಷ್ಟವಾದರೆ. ಓಕೆ, ಸೊ ಇದು ಯಾರಿಗಾದ್ರು ಶೇರ್ ಮಾಡಬೇಕಂದ್ರೆ ಶೇರ್ ಮಾಡಿ. ಓಕೆ, ಸೊ ಬನ್ನಿ ನೋಡೋಣ, ಇನ್ನು ಡೀಟೇಲ್ ಆಗಿ ಇದ್ರ ಬಗ್ಗೆ ಹೇಳ್ತೀನಿ. ಅಪ್ಪ ಅಂದರೆ ಏನಿಲ್ಲ ವೀಕ್ಷಕರೇ, ಇಲ್ಲಿ ಫಸ್ಟ್ ಫೋರ್ ಇಯರ್ಸ್ ತನಕ ಇರ್ತಾವಲ್ಲ ಮಕ್ಕಳಿಗೆ, ಅವ್ರಿಗೆ ಸೀಟ್ ಅಲೊಕೇಶನ್ ಅನ್ನೋದಾಗಲ್ಲ. ಇದು ನಾನು ಹೇಳ್ತಿರೋದು ಬರೀ ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಅವ್ರಿಗೆ. ಸೊ ಸೀಟ್ ಅಲೊಕೇಶನ್ ಆಗಲ್ಲ, ಫ್ರೀ ಟಿಕೆಟ್ ಇರುತ್ತೆ. ಮತ್ತು ಅಪ್ಪ ಅಮ್ಮ ಸೀಟ್ ಬರ್ತನ ಅವರು ಶೇರ್ ಮಾಡಬೇಕಾಗತ್ತೆ ಮಕ್ಕಳಿಗೆ. ಮತ್ತು ಡಾಕ್ಯುಮೆಂಟ್ಸ್ ತೊಗೊಂಡು ಹೋಗ್ಬೇಕಾಗತ್ತೆ. ಅದು ಬರ್ತ್ ಸರ್ಟಿಫಿಕೇಟ್ ಇರಬೇಕು, ಇಲ್ಲ ಆಧಾರ್ ಕಾರ್ಡ್ ಅನ್ನೋದು ಇರಬೇಕು. ಮಕ್ಕಳು ಮಾಡಿಸಿರ್ತೀರ, ಸೊ ಅದು ತೊಗೊಂಡು ಹೋಗ್ಬೇಕಾಗತ್ತೆ. ಸೊ ಇದಿಷ್ಟೇ ನೋಡಿ, one to four years. Next five to twelve years ಅಂತ ಅಂದರೆ ಟಿಕೆಟ್ ಏನಿರುತ್ತೆ, ಅಡಲ್ಟ್ ಟಿಕೆಟ್ ಏನಿರುತ್ತೆ ಅದು ಫಿಫ್ಟಿ ಪರ್ಸೆಂಟ್ ಆಫ್ ಆಗಿರುತ್ತೆ. ಈ ಫೈವ್ ಅನ್ನೋದೇನೇ ಮುಂಚೆನೇ ಹೇಳಿದೆ, ಫೋರ್ ಇಯರ್ಸ್ ಆದಮೇಲೆ ಈ ಆಧಾರ್ ಕಾರ್ಡಲ್ಲಿ ಫೋರ್ ಇಯರ್ಸ್ ಆದಮೇಲೆ ಒಂದು ದಿನನೂ ಫೈವ್ ಇಯರ್ಸ್ ಅಂತ ಕೌಂಟ್ ತಗೋತಾ ಇದ್ದಾರೆ, ಆಯಿತಾ? ಸೊ ಫೈವ್ ಇಯರ್ಸ್ ಅವ್ರಿಗೆ ಫಿಫ್ಟಿ ಪರ್ಸೆಂಟ್ ಆಫ್ ಆಗುತ್ತೆ ಯಾವುದೋ ಅಡಲ್ಟ್ ಟಿಕೆಟ್ಗೆ. ನೀವು ಇವಾಗ ಫಿಫ್ಟಿ ಅಡಲ್ಟ್ಸ್ ಟಿಕೆಟ್ ಏನಾದರೂ ತ್ರೀ ಹಂಡ್ರೆಡ್ ರುಪೀಸ್ ಇದ್ದರೆ ಒನ್ ಫಿಫ್ಟಿ ರುಪೀಸ್ ಆಗುತ್ತೆ. ಲಾಂಗ್ ಡಿಸ್ಟೆನ್ಸ್ ಅಷ್ಟೇ ನಾನು ಹೇಳ್ತಾ ಇರೋದು. ಸೊ ಒನ್ ಫಿಫ್ಟಿ ರುಪೀಸ್ ಆಗುತ್ತೆ five to twelve years. And ಇವ್ರಿಗೇನಂದರೆ ಇವ್ರಿಗೂ ಸೀಟ್ ಅಲೊಕೇಶನ್ ಅನ್ನೋದು ಇರಲ್ಲ, ಪೇರೆಂಟ್ಸ್ ಜೊತೆ ಶೇರ್ ಮಾಡಬೇಕಾಗತ್ತೆ ಅವ್ರ ಬರ್ತನ, ಆಯಿತಾ? ಡಾಕ್ಯುಮೆಂಟ್ಸು ಸ್ಕೂಲ್ I D ತೊಗೊಂಡು ಹೋಗಬೇಕು, ಇಲ್ಲಾಂದರೆ ಬರ್ತ್ ಸರ್ಟಿಫಿಕೇಟ್ ತೊಗೊಂಡು. ನಾರ್ಮಲಿ ಸ್ಕೂಲ್ ಸೇರಿಸಿರ್ತೀರ, ಸ್ಕೂಲ್ I D card ತೊಗೊಂಡು ಹೋದರೆ ಸಾಕು. ಅಂದರೆ ಫುಲ್ ಟಿಕೆಟ್ ತೊಗೋಬೇಕು, ಇಲ್ಲ ನನಗೆ ಸಪ್ರೇಟ್ ಸೀಟೇ ಬೇಕು ಅಂತ ಅಂದರೆ, ಯಾಕಂದರೆ ಮಕ್ಕಳಿಗೆ ಒಂದೊಂದ್ಸಲಿ ಶೇರ್ ಮಾಡೋಕ್ಕಾಗಲ್ಲ, ಇಬ್ಬರು ಮಲ್ಕೊಳಕ್ಕಾಗಲ್ಲ ಒಂದು ಬರ್ತಲ್ಲಿ, ಹಂಗಾಗಿರ್ತೀರ. ಸೊ ಆವಾಗ ನೀವೇನು ಮಾಡಬೇಕು, ಫೈವ್ ಫೈವ್ ಸಿಕ್ಸ್ ಇಯರ್ಸ್ ಅಂದರೆ ಪರವಾಗಿಲ್ಲ, ಒಂದು ಟೆನ್ ಇಯರ್ಸ್ ಆದಮೇಲೆ ಒಟ್ಟಿಗೆ ಮಲ್ಕೊಳಕ್ಕಾಗಲ್ಲಪ್ಪ, ಜಿ ಜಾಗ ಸಾಲಲ್ಲ ಅಂತೆಲ್ಲ ಇರುತ್ತಲ್ಲ. ಸೊ ಅವಾಗ ಏನು ಮಾಡಬೇಕು, ನೀವು ಫುಲ್ ಟಿಕೆಟ್ ತೊಗೊಂಡು ಅವ್ರಿಗೆ ಒಂದು ಬರ್ತನ್ನ ನೀವು ರಿಸರ್ವ್ ಮಾಡ್ಬೋದು, ಆಯಿತಾ? ಮತ್ತು ಥರ್ಟೀನ್ ಇಯರ್ಸ್ ಪ್ಲಸ್ ಏನಿರುತ್ತೆ ಅವ್ರಿಗೆ ಫುಲ್ ಟಿಕೆಟ್ ತೊಗೋಬೇಕು, ಆಯಿತಾ? ಸೊ ಫುಲ್ ಟಿಕೆಟ್ ತೊಗೊಂಡ್ರೆ ಮತ್ತು ಸೀಟು ಸಪ್ರೇಟ್ ಅಲೊಕೇಶನ್ ಆಗುತ್ತೆ. ಫುಲ್ ಟಿಕೆಟ್ ತೊಗೊಂಡ್ಮೇಲೆ ಆಬ್ವಿಯಸ್ಲಿ ಸಪ್ರೇಟ್ ಸೀಟ್ ಅಲೊಕೇಶನ್ ಇರುತ್ತೆ, ಸಪ್ರೇಟ್ ಬರ್ತಿರುತ್ತೆ. ಮತ್ತು ಡಾಕ್ಯುಮೆಂಟ್ಸು ಆಧಾರ್ ಕಾರ್ಡ್ ತೊಗೋಬೇಕು, ಇಲ್ಲ birth certificate, school I D card ಏನಾದರೂ ತೊಗೋಬೋದು, ಓಕೆ. ಮತ್ತು ಡಿಜಿಟಲ್ ಕಾಪಿ ಯಾವುದಾದ್ರೂ ಅಲೌಡು. ಸೊ ನಿಮ್ಮ ಫೋನಲ್ಲಿ ಇರುತ್ತಲ್ಲ, ಸೊ ಅದು ಅಲೌಡು. ಅಕಸ್ಮಾತ್ ನೀವೇನಾದರೂ ಈ ಆಧಾರ್ ಕಾರ್ಡ್ ತೊಗೊಂಡು ಹೋಗಿಲ್ಲ, ನೀವು ಡಾಕ್ಯುಮೆಂಟ್ ಸರಿಯಾಗಿ ತೊಗೊಂಡು ಹೋಗಿಲ್ಲ ಅಂದರೆ ಪೆನಾಲ್ಟಿಗಳು ಬೀಳ್ತಾ ಇದೆ ಇವಾಗ. ಇವಾಗ ನಾನು ಅಷ್ಟೇ, ಲಾಸ್ಟ್ ಟೈಮ್ ನಾನು ಟ್ರಾವೆಲ್ ಮಾಡಿದಾಗ ತುಂಬಾ ನನಗೂ ಒಂದು ಪ್ರಾಬ್ಲಮ್ ಆಗೋಗಿತ್ತು. ನಂದು ನೇಮ್ ಬದಲು ನನ್ನ ಹಸ್ಬೆಂಡ್ ನೇಮ ಎರಡು ಸಲ ಟ್ರಾವೆಲ್ ಮಾಡಿ ಎರಡು ಸಲ ಹೆಸರು ಹಾಕಿದ್ರು. ಬಟ್ ನನಗೆ ಯಾಕೆ ಇದು ಮಾಡಿದ್ರಿ, ಟ್ರಾವೆಲ್ ಮಾಡ್ತೀರಾ ನೀವು, ಹೆಂಗೆ ಟ್ರಾವೆಲ್ ಮಾಡ್ತೀರಾ ಅಂತ ಒಂದು ದೊಡ್ಡ ಕ್ವೆಶನ್ ಮಾರ್ಕ್ ಆಗಿ ಮಿಡ್ ನೈಟ್ ಒಂಥರ ಟ್ರಾವೆಲ್ ಮಾಡೋಕ್ಕೆ ಈಸಿ ಆಗಲಿಲ್ಲ. ಸೊ ಅದು ಪೆನಾಲ್ಟಿ ಬೇರೆ ಕಟ್ಟಿದ್ವಿ, ಟೂ ಹಂಡ್ರೆಡ್ ರುಪೀಸ್ ಪೆನಾಲ್ಟಿ ಕಟ್ಟಿದ್ವಿ. ಸೊ ಈ ಪೆನಾಲ್ಟಿ ಏನಿದೆ ಈ ಸಲ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಅಂತ ನಿಮಗೆ ಡೀಟೇಲ್. ಪೆನಾಲ್ಟಿಗಳು ಹೇಗಪ್ಪ ಅಂದರೆ two hundred to five hundred ಇರುತ್ತೆ. ಯಾವಾಗ ಡಾಕ್ಯುಮೆಂಟ್ಸು ನೀವೇನಾದರೂ ಕರೆಕ್ಟಾಗಿ ತೊಗೊಂಡು ಹೋಗಿಲ್ಲ ಅಂದರೆ ಟೂ ಹಂಡ್ರೆಡಿಂದ ಫೈವ್ ಹಂಡ್ರೆಡ್ ತನಕ ಅವ್ರು ಎಷ್ಟು ಹೇಳ್ತಾರೋ ಅಷ್ಟು ಕೊಡಬೇಕಾಗತ್ತೆ. ಮತ್ತು ಏನಾದರೂ ಇನ್ಕರೆಕ್ಟ್ ಏಜ್ ಇದ್ದರೆ full ticket price plus fine ನೀವು ಕಟ್ಟಬೇಕಾಗತ್ತೆ. ಸೊ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇದು. ಫುಲ್ ಟಿಕೆಟ್ ಕೊಡಬೇಕು, ಅದ್ರ ಜೊತೆ ಫೈನು ಬೇರೆ ಕಟ್ಟಬೇಕು ಇನ್ಕರೆಕ್ಟ್ ಏಜ್ ಇದ್ದರೆ. ಯಾವಾಗ ನೀವೇನಾದರೂ ಫೋರ್ ಇಯರ್ಸ್ ಮೇಲೆ ಒಂದು ಟೂ ಮಂತ್ಸ್ ಆಗಿದೆ ಬಿಡು, ಇನ್ನು ಫೋರ್ ಇಯರ್ಸ್ಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ, ಫೈವಿಗೆ ಬಂದಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಖಂಡಿತ ಆಧಾರ್ ಕಾರ್ಡಲ್ಲಿ ಕ್ರಾಸ್ ಚೆಕ್ ಮಾಡಿದ್ರೆ ಟಿ ಸಿ ಖಂಡಿತವಾಗ್ಲೂ ನೀವು ಪೆನಾಲ್ಟಿ ಕಟ್ಟಲೇಬೇಕಾಗತ್ತೆ. ಅದು ಟಿಕೆಟ್ ಪ್ರೈಸು ಪ್ಲಸ್ ಫೈನು ಅದೆಷ್ಟು ಹೇಳ್ತಾರೋ ಅದು ಫುಲ್ ಟಿಕೆಟ್ ಪ್ರೈಸು ಫೈನು ಎಲ್ಲ ಕಟ್ಟಬೇಕಾಗತ್ತೆ. ಸೊ ಇವೆರಡು ಪೆನಾಲ್ಟಿ ಇದೆ. ಮತ್ತು ಏನಾದರೂ ಎರಡು ಮಕ್ಕಳಿದ್ರೆ ನಾಲ್ಕು ವರ್ಷದ ಒಳಗಡೆ ನೀವು ಫ್ರೀಯಾಗಿ ಟ್ರಾವೆಲ್ ಮಾಡ್ಬೋದು. ಥರ್ಡ್ ಚೈಲ್ಡ್ ಏನಾದರೂ ಮಂತ್ ಬೇಬಿ ಆಗಿರಲಿ ಮತ್ತು ಫೋರ್ ಇಯರ್ಸ್ ಕೆಳಗಡೆ ಆಗಿರಲಿ, ನೀವು ಫುಲ್ ಟಿಕೆಟ್ ತೊಗೊಳ್ಳೇಬೇಕಾಗತ್ತೆ ಮೂರನೇ ಮಗು ಇದ್ದರೆ ಅಷ್ಟೇ. ಇಲ್ಲ ಟೂ ಎರಡೇ ಮಗು ಇರೋದು ಮತ್ತು ಫೋರ್ ಇಯರ್ಸ್ ಕೆಳಗಡೆ ಅಂತ ಹೇಳಿದ್ರೆ ಹಾಯಾಗಿ ನೀವು ಓಡಾಡ್ಬೋದು, ಮಕ್ಕಳಿಗೆ ಟಿಕೆಟ್ ಅನ್ನೋದೇ ಇರಲ್ಲ. ಮತ್ತು ಬುಕ್ಕಿಂಗ್ ಪ್ರೋಸೆಸ್ಸಿಗೆ ಬಂದರೆ ಏನಂದರೆ ಚೈಲ್ಡ್ ಏನು ಏಜ್ ಇರುತ್ತೆ ಕರೆಕ್ಟಾಗಿ ಹಾಕಬೇಕಾಗಿದೆ. ಇವಾಗ ಸುಮ್ಮನೆ ಏನೇನೋ ಒಂದು ಹಾಕೋಂಗಿಲ್ಲ. ಆಧಾರ್ ಕಾರ್ಡ್ ಏನಿರುತ್ತೆ ಚೈಲ್ಡ್ ಬರ್ತ್ ಡೇ ಇದು ಡೇಟು, ಸೊ ನೀಟಾಗಿ ಅದೇ ಹಾಕಬೇಕಾಗತ್ತೆ. ಮತ್ತು ಚೈಲ್ಡ್ ಐಕಾನ್ನ ನೀವು ಟಿಕ್ ಮಾಡಬೇಕಾಗತ್ತೆ. ಅಲ್ಲಿ ನೀವು ಬುಕ್ಕಿಂಗ್ ಆನ್ಲೈನ್ ಮಾಡ್ತಿರ್ತೀರಲ್ಲ, ಸೊ ಚೈಲ್ಡ್ ಅಂತ ಇರುತ್ತಲ್ಲ, ಅಲ್ಲಿ ನೀವು ಟಿಕ್ ಮಾರ್ಕ್ ಹಾಕಬೇಕಾಗತ್ತೆ. ಎಷ್ಟು ಚೈಲ್ಡ್ ಇದೆ ಏನು ಅಂತ ಕರೆಕ್ಟಾಗಿ ಚೂಸ್ ಮಾಡಿ ಹಾಕಬೇಕಾಗತ್ತೆ. ಅಕಸ್ಮಾತ್ ಹಾಫ್ ಟಿಕೆಟ್ ತೊಗೋಬೇಕಾದ್ರೆ ಅದನ್ನು ನೀವು ಅಲ್ಲಿ ಮೆನ್ಷನ್ ಮಾಡಬೇಕು, ಆಯಿತಾ? ನೋಡಿ ಇವತ್ತಿಂದ ನಮ್ಮ ವಿಡಿಯೋ. ಸೊ ಏನಂದರೆ ಈ ಟಿಕೆಟ್ದು ಒಂದು ಸ್ವಲ್ಪ ನೀವು ಮಾಹಿತಿ ತಿಳ್ಕೊಬೇಕಾಗಿತ್ತು, ಮಾಹಿತಿ ತಿಳ್ಕೊಬೇಕಂದ್ರೆ ಸೊ ನಿಮಗೆ ಇಲ್ಲಿ ಡೀಟೇಲ್ ಕೊಟ್ಟಿದ್ದೀನಿ, ತಿಳ್ಕೊಳ್ಳಿ. ಇದು ಟ್ವೆಂಟಿ ಟ್ವೆಂಟಿ ಫೈವ್ದು ನ್ಯೂ ರೂಲ್ಸು, ಆಯಿತಾ? ಮತ್ತು ಇವಾಗ ಏನಂದರೆ ಟ್ರಾವೆಲಿಂಗಲ್ಲಿ ಸ್ವಲ್ಪ ಪ್ರೈಸಸ್ ಇನ್ಕ್ರೀಸ್ ಆಗಿದೆ ಅಂತ ಹೇಳಿದೆ. ಹೌದು, ಏನಪ್ಪ ಅದು ಅಂದರೆ ಜುಲೈ ಫಸ್ಟಿಂದ ಈ ಚೇಂಜಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ, ಓಕೆನಾ?
ಅಪ್ಪ ಈ ಪ್ರೈಸ್ ಜಾಸ್ತಿ ಮಾಡಿದ್ದಾರೆ, ಅದು ಎಷ್ಟು ಕಾಸ್ಟ್ಲಿ ಮಾಡಿದ್ದಾರೆ ಅಂದರೆ ತುಂಬ ಏನು ಕಾಸ್ಟ್ಲಿ ಏನಾಗಲ್ಲ. ಸೊ ಇದನ್ನು ನೋಡಿಕೊಂಡೇ ಮಾಡಿದ್ದಾರೆ, ಯಾವ ಥರ ಮಾಡಬೇಕು ಆ ಥರ ನೋಡಿಕೊಂಡೇ ಮಾಡಿದ್ದಾರೆ. ಇದು ಜುಲೈ ಫಸ್ಟಿಂದ ಸ್ಟಾರ್ಟ್ ಆಗ್ತಾ ಇದೆ ಈ ಪ್ರೈಸ್ದು ಎಲ್ಲ. ನೆಕ್ಸ್ಟ್ ನೆಕ್ಸ್ಟ್ ಏನೇನಿದೆ ಅದೆಲ್ಲ ಜುಲೈ ಫಸ್ಟಿಂದ ಸ್ಟಾರ್ಟ್ ಆಗಿದೆ. ಇದು ಯಾವಾಗ ಯಾಕೆ ಈ ಥರ ಮಾಡ್ತಾರೆ ಅಂದರೆ, ಕೊರೋನಾ ವೈರಸ್ ಆದಮೇಲೆ ತುಂಬಾ ಚೇಂಜಸ್ ಆಗಿದೆ ಇನ್ಫ್ರಾಸ್ಟ್ರಕ್ಚರಲ್ಲಿ. ಟ್ರೈನ್ ಇನ್ಫ್ರಾಸ್ಟ್ರಕ್ಚರ್ ನೀವೇ ಟ್ರಾವೆಲ್ ಮಾಡಿದರೆ ನಿಮಗೆ ಗೊತ್ತಾಗಿರತ್ತೆ. ಯಾಕಂದರೆ ಈ ಓಲ್ಡ್ ಟ್ರ್ಯಾಕು ನ್ಯೂ ಟ್ರ್ಯಾಕ್ ಹಾಕಬೇಕು, ಮತ್ತು ಫೆಸಿಲಿಟಿಗಳು ಅಪ್ಗ್ರೇಡ್ ಮಾಡಿದ್ದಾರೆ. ಅಲ್ಲಿ ಸಿಗೋವಂಥ ಊಟ ಆಗಲಿ ಯಾವುದೇ ಆದರೂ ಒಂಥರ ಚ ತುಂಬ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಮತ್ತು ಅನೌನ್ಸ್ಮೆಂಟ್ ಆಫ್ ನ್ಯೂ ಟ್ರೈನ್ ಅನ್ನೋದು ತುಂಬಾ ಇದೆ. ಸೊ ಹಾಗಾಗಿ ಇವದೆಲ್ಲದಕ್ಕೂ ಸ್ವಲ್ಪ ಪ್ರೈಸು ಡಿಫ್ರೆನ್ಸ್ ಆಗಿದೆ. ಇದೇನಪ್ಪ ಯಾವ ಥರ ಎಷ್ಟು ಕಿಲೋಮೀಟರ್ಸ್ಗೆ ಎಷ್ಟು ಚಾರ್ಜ್ ಆಗುತ್ತೆ ಅಂದರೆ ತುಂಬ ಏನು ಯೋಚನೆ ಮಾಡಬೇಕಾಗಿಲ್ಲ. ಫೈವ್ ಹಂಡ್ರೆಡ್ ಕಿಲೋಮೀಟರ್ಸ್ ಮುಂಚೆ ಕೆಳಗಡೆ ಯಾರು ಟ್ರಾವೆಲ್ ಮಾಡ್ತಿದ್ರೆ ಯಾವುದೇ ಥರನೂ ಡಿಫ್ರೆನ್ಸ್ ಇರಲ್ಲ amount. Five hundred plus kilometres ಏನಾದರೂ ನೀವು ಟ್ರಾವೆಲ್ ಮಾಡ್ತೀರಾ ಅಂದರೆ ಸ್ವಲ್ಪ ಡಿಫ್ರೆನ್ಸ್ ಇದೆ. ಸೊ ಇವಾಗ ಜನ್ರಲಲ್ಲಿ ಏನಾದರೂ ನಾನ್ ಎ ಸಿ ಸ್ಲೀಪರ್ ಕೋಚಲ್ಲಿ ನೀವು ಟ್ರಾವೆಲ್ ಮಾಡ್ತಾ ಇರ್ತೀರಾ ಅಂದರೆ ಹಾಫ್ ಪೈಸಾ ಪರ್ ಕಿಲೋಮೀಟರ್ ಅಂತ ಆಗಿದೆ. ಸೊ ನೀವು ಇವಾಗ ಸಿಕ್ಸ್ ಹಂಡ್ರೆಡ್ ಕಿಲೋಮೀಟರ್ ಹೋಗ್ತಾ ಇದ್ದೀರಾ ಅಂದರೆ ಮೂರು ರೂಪಾಯಿ ಜಾಸ್ತಿ ಆಗಿರುತ್ತೆ ಅಷ್ಟೇ ಅಲ್ಲಿ. ಸೊ ಆಯಿತಾ. ಮತ್ತು express non A C A ಸಿಲಿ ಹೋಗೋದಿದ್ರೆ ಯಾವ ಥರ ಅಂತ ಹೇಳ್ತೀನಿ ನೋಡಿ. ನಾನ್ ಎ ಸಿಲಿ ಹೋಗ್ತಾ ಇದ್ದೀರಾ ಅಂದರೆ ಒನ್ ಪೈಸಾ ಪರ್ ಕಿಲೋಮೀಟರ್ ಅಂತ ಹೇಳಿದ್ದಾರೆ. ಸೊ ಫೈವ್ ಹಂಡ್ರೆಡ್ ಕಿಲೋಮೀಟರ್ಸ್ ಮಾಡಿದ್ರೆ ಪ್ಲಸ್ ಟ್ರಾವೆಲ್ದ ಅದೇನು ಇವಾಗ ಸ್ಟಾರ್ಟ್ ಆಗುತ್ತೆ ಅವ್ರಿಗೆಲ್ಲ ಫೈವ್ ಹಂಡ್ರೆಡ್ ಕಿಲೋಮೀಟರ್ಸ್ ಮೇಲೆ ಓಡಾಡಿದರೆ ಅಷ್ಟೇ ಇದು ಪ್ರೈಸ್ ಲಿಸ್ಟ್ ಏನೇ ಡಿಫ್ರೆನ್ಸ್ ಇದೆಯೋ ಅದೆಲ್ಲ ಯೂಸ್ ಮಾಡ್ತಾರೆ. ಮತ್ತು ಇವಾಗ ಎ ಸಿ ಕೋಚಲ್ಲಿ ಏನಾದರೂ ಓಡಾಡ್ತಿದ್ರೆ ಅವ್ರಿಗೊಂದು ಸ್ವಲ್ಪ ಹ್ಯೂಜ್ ಡಿಫ್ರೆನ್ಸ್ ಅನ್ನೋದಿರುತ್ತೆ, ಲಾಂಗ್ ಡಿಸ್ಟೆನ್ಸ್ ಟ್ರಾವೆಲ್ ಮಾಡ್ತಿರ್ತಾರಲ್ಲ ಅವ್ರಿಗೆ. ಯಾಕಂದರೆ ಟೂ ಪೈಸಾ ಪರ್ ಕಿಲೋಮೀಟರ್ ಅಂತ ಹೇಳಿದ್ದಾರೆ. ಸೊ ಒಂದು ಸ್ವಲ್ಪ ಹ್ಯೂಜ್ ಅಮೌಂಟ್ ಆಗುತ್ತೆ ಎ ಸಿಲಿ ಟ್ರಾವೆಲ್ ಮಾಡೋರು. ಯಾಕಂದರೆ ಎ ಸಿ ಎಲ್ಲ ಅಷ್ಟು ಇದಲ್ಲ ಅಲ್ಲ, ಒಂಥರ ತುಂಬ ಸೊಫೆಸ್ಟಿಕೇಟೆಡು ಮತ್ತು ನೀಟಾಗಿಟ್ಟಿರಬೇಕು. ಸೊ ಹಾಗಾಗಿ ಎ ಸಿಗೆ ಅವ್ರಿಗೆ ಸ್ವಲ್ಪ ಜಾಸ್ತಿ ಅಮೌಂಟ್ ಆಗತ್ತೆ ಟಿಕೆಟ್ ಪ್ರೈಸಲ್ಲಿ. Okay, so five hundred kilometres ಏನಾದರೂ ಮುಂಚೆನೇ ಯಾರು ಟ್ರಾವೆಲ್ ಮಾಡ್ತೀರಾ ಅಂದರೆ ಯೋಚನೆ ಮಾಡೋದೇ ಬೇಕಾಗಿಲ್ಲ, ಯಾವ ಥರನೂ ಚೇಂಜಸ್ ಆಗಲ್ಲ. ಓಕೆ, ಇನ್ನೊಂದೇನಪ್ಪ ಅಂದರೆ ಸಬ್ ಅರ್ಬನ್ ಟ್ರೈನ್ಸಲ್ಲಿ ಹೋಗ್ತಿರ್ತೀರ ಮತ್ತು ಮಂತ್ಲಿ ಪಾಸಸ್ ಇರುತ್ತೆ ಅವ್ರಿಗೆಲ್ಲ ಯಾವುದೇ ಥರ ಫೀಸು ಚೇಂಜು ಇಲ್ಲ, ಯಾವುದೇ ಥರ ಟಿಕೆಟ್ ಪ್ರೈಸು ಚೇಂಜಸ್ ಅನ್ನೋದು ಇರಲ್ಲ, ಆಯಿತಾ. ಶಾರ್ಟ್ ಡಿಸ್ಟೆನ್ಸ್ ಹೋಗೋರು ಏನೂ ತಲೆ ಕೆಡಿಸ್ಕೊಳ್ಬೇಕಲ್ಲ, ಇಲ್ಲಿಂದ ಕೆಂಗೇರಿಗೆ ಹೋಗ್ಬೇಕು, ಇಲ್ಲ ಕೆಂಗೇರಿಯಿಂದ ಏನೋ ರಾಮನಗರ ಹೋಗಬೇಕು, ಆ ಡಿಸ್ಟೆನ್ಸು ಇಲ್ಲ ಈ ಕಡೆನಾದರೂ ಹೋದರೆ ಎಷ್ಟು ಸ್ವಲ್ಪ ಡಿಸ್ಟೆನ್ಸ್ ಫೈವ್ ಹಂಡ್ರೆಡ್ ಒಳಗಡೆ ಇದ್ದೀರಾ ಅಂದರೆ ಖಂಡಿತ ಯಾವುದೇ ಥರನೂ ಚೇಂಜಸ್ ಇರಲ್ಲ, ಆಯಿತಾ. ಇದೇ ಬರೀ ಏನೇ ಚೇಂಜಸ್ ಇದ್ರೂ ಬರೀ ಲಾಂಗ್ ಡಿಸ್ಟೆನ್ಸ್ ಅವ್ರಿಗೆ, ಸೊ ಶಾರ್ಟ್ ಡಿಸ್ಟೆನ್ಸ್ ಅವರು ಯೋಚನೆ ಮಾಡೋದು ಬೇಕಾಗಿಲ್ಲ. ಓಕೆ, ಸೊ ಇಷ್ಟೇ ಆಗಿತ್ತು ನೋಡಿ ಇವತ್ತು ನಮ್ಮ ವಿಡಿಯೋ. ಇದು ಯಾಕೆ ಹಿಂಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಕ್ವಾಲಿಟಿ ಸರ್ವಿಸ್ ಕೊಡಬೇಕು ಅಂತ. ಇದೇ ನೀವೇನಾದರೂ ಬಸ್ಸಲ್ಲಿ ಮತ್ತು ಫ್ಲೈಟಲ್ಲಿ ಹೋದರೆ ಎರಡರಷ್ಟು ಚಾರ್ಜಸ್ ಜಾಸ್ತಿನೇ ಆಗಿರುತ್ತೆ. ಇದರಲ್ಲಿ ಏನು ಒಂದು one paisa two paisa per kilometre ಅಂತ ಮಾಡಿರೋದು ನಿಮಗೆ ಹಬ್ಬಬ್ಬ ಅಂದರೂ ನೂರು ರೂಪಾಯಿ ಜಾಸ್ತಿ ಆಗ್ಬೋದು ಅಷ್ಟೇ, ಆಯಿತಾ. ಬ ನೋಡ್ಕೊಂಡು ನೋಡಿಕೊಂಡು ಹೋಗಿ. ಸೊ ಏನು ಯೋಚನೆ ಇಲ್ಲ. Travelling in train is very secure ಇವಾಗ ಒಂಥರ ಹೇಳೋದಿದ್ರೆ. ಅದು ಏನು ಒಂದು ಸ್ವಲ್ಪ ಭಯನೇ, ಎಲ್ಲೇ ಹೋಗಬೇಕು ಅಂದ್ರೂ ದೂರ ಡಿಸ್ಟೆನ್ಸಿಗೆ ಹೋಗಬೇಕು ಅಂದರೆ. ಯಾಕಂದರೆ ಫ್ಲೈಟದು ಸ್ವಲ್ಪ ಇನ್ಸಿಡೆಂಟ್ ಆದಮೇಲೆ ಎಲ್ಲಿ ಹೋಗೋಕ್ಕೂ ಒಂದ್ಸಲ ಭಯನೇ ಆಗೋಗಿದೆ. ಯಾವ ಜೀವಕ್ಕೂ ಭಯನೇ, I mean ಬೆಲೆನೇ ಇಲ್ವಾ ಅನ್ನೋ ರೇಂಜಿಗೆ ಆಗೋಗಿದೆ. ಸೊ ಏನೂ ಇಲ್ಲ, ಯೋಚನೆ ಮಾಡಬೇಡಿ. ಇದಿಷ್ಟೇ ಚೇಂಜಸ್ ಇದ್ದಿದ್ದು. ಮತ್ತು ಟಿಕೆಟ್ಸು ಯಾವ ಯಾವ ಮಕ್ಕಳಿಗೆ ಎಷ್ಟೆಷ್ಟು ತೊಗೋಬೇಕು ಟ್ರಾವೆಲಿಂಗಿಗೆ ಅಂತ ಹೊಸ ನಿಯಮ ಸ್ಟಾರ್ಟ್ ಮಾಡಿದ್ರು ಟ್ವೆಂಟಿ ಟ್ವೆಂಟಿ ಫೈವಲ್ಲಿ. ಸೊ ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಟ್ಟೆ ನಿಮಗೆ. ಸೊ ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Okay, thank you.